ಬಜಾರ್ ಆಗ್ಬೋದು ಆಮೇಲೆ ಅದು ಬರ್ತಾ ಆ್ಯಕ್ಚುಲಿ ಸುಮಾರು ಸಿನಿಮಾ ಒಂದು ಮೂರು ಸಿನಿಮಾ ಇದು ನಾಲ್ಕನೇ ಸಿನಿಮಾ ಬಟ್ ನಾನು ನೋಡ್ದಂಗೆ ಒಂದು ನಾವೆಲ್ಲರೂ ಆ್ಯಕ್ಚುಲಿ ಇವೆಲ್ಲ ಏನು ಟ್ರೇಲರ್ ನೋಡಿದ್ದೀರ ಆ್ಯಕ್ಚುಲಿ ತುಂಬ ಮಾಸ್ ಇರ್ಬೋದು ಹಂಗೆ ಮಾಸ್ ಜೊತೆಗೆ ಆ್ಯಕ್ಚುಲಿ ಒಂದು ತುಂಬ ಒಂದು ಏನು ತಾಯಿ ಸೆಂಟಿಮೆಂಟಿಂದ ಹಿಡ್ದು ತಾಯಿ ಎಷ್ಟು ಮುಖ್ಯ ತಂದೆ ಏನು ಮಾಡ್ತಾನೆ ಈ ಥರದ ಎಲಿಮೆಂಟ್ಸ್ ತುಂಬ ಚೆನ್ನಾಗಿ ಆಮೇಲೆ ಡೈರೆಕ್ಟ್ ಇಲ್ಲೇ ಇದ್ದಾರೆ ನಾವು ಆ್ಯಕ್ಚುಲಿ ಫಸ್ಟ್ ಆಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ ಅಂತ ಅನ್ನಿಸ್ತು ಬಟ್ ಅದು ಆ್ಯಕ್ಚುಲಿ ಅದು ಮುಗಿದ್ಮೇಲೆ ಆ್ಯಕ್ಚುಲಿ ಹೇಳ್ಬಾರ್ದು ಅದು ಮುಗಿದ್ಮೇಲೆ ಇನ್ನೊಂದು ಥರ ಇದೆ ಆಮೇಲೆ ಏಯ್ ಹೌದಲ್ಲ ಇದೇನೋ ಒಂದು ಇದು ಇದು ಮಾಡ್ಕೊಂಡಲ್ಲ ನಾವು ಅಂತ ಸೊ ಆ ಥರದ್ದೊಂದು ಸಿನಿಮಾ ಆಮೇಲೆ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ ಫೈಟ್ಗಳಲ್ಲಿ ಆಮೇಲೆ ಮುಧುರಾಕ್ಷಣ ನಾನು ಯಾವಾಗಲೂ ಹೇಳಿದೆ ನಾನು ಅವತ್ತು ಏನೋ ಟ್ರೇಲರಿಂದ ಇದರದ್ದು ನೂ ಹೇಳಿದೆ ತುಂಬ ಒಳ್ಳೆಯ ಸಾಂಗ್ ಆದಮೇಲೆ ಮೆಲೋಡಿಗಳು ತುಂಬ ಚೆನ್ನಾಗಿದೆ ಬಟ್ ಆಸ್ ಸ್ಕ್ರೂನ್ ಅಪ್ ಆ್ಯಕ್ಚುಲಿ ಮೂರು ಸಿನಿಮಾಗೆ ನಾಲ್ಕನೇ ಸಿನಿಮಾಗೆ ಆ್ಯಕ್ಚುಲಿ ಬೇರೆ ಥರ ಧನ್ವೀರ್ ನಾವು ಕಾಣಿಸ್ತೀವಿ ಅದಲ್ಲದೆ ಫೈಟ್ಗಳನ್ನ ತುಂಬ ಚೆನ್ನಾಗಿ ಅಂದರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಾ ಅವ್ನು ಆ್ಯಕ್ಚುಲಿ ಫೈಟ್ಗಳೇನು ಅಂದ್ಕೊಳ್ತೀವಿ ಸುಮ್ಮನೆ ಒಡಿ ಬಡಿ ಇದಲ್ಲ ಅವನು ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿನ ದಿನಗಳಲ್ಲಿ ಸೊ ತುಂಬ ಚೆನ್ನಾಗಿ ಮಾಡಿದರೆ ಯಾಕಂದರೆ ಒಂದು ಸಿಕ್ಸ್ ತ್ರೀ ನನಗಿಂತ ಒಂದು ಒಂದೂವರೆ ಇಂಚು ಅಲ್ಲ ಒಂದರಿಂದ ಎರಡು ಇಂಚು ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ನಾನು ಆ್ಯಕ್ಚುಲಿ ಯಾವಾಗಲೂ ಹೇಳ್ತಾ ಇರ್ತೀನಿ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡ್ರೆ ಯಾಕಂದರೆ ಉದ್ದಕ್ಕಿರೋರಿಗೆ ಆ್ಯಕ್ಚುಲಿ ಅಪ್ಪರ್ ಬಾಡಿ ಸ್ವಲ್ಪ ಚಿಕ್ಕದಿರುತ್ತೆ ಬಟ್ ಲೋವರ್ ಬಾಡಿ ಸ್ವಲ್ಪ ಜಾಸ್ತಿ ಇರುತ್ತೆ ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿ ಅಂತ ತುಂಬ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ ಅದಾದಮೇಲೆ ಒಂದು ತುಂಬ ಒಳ್ಳೆಯ ಮೊರ ಇದೆ ಒಂದು ತಾಯಿ ಜೊತೆಗೆ ಇನ್ನೊಂದು ಇನ್ನೂ ಮತ್ತೊಂದು ನಾನು ಇಷ್ಟೇ ಕೇಳ್ಕೊಳ್ಳೋದು ಎಲ್ಲ ಕರ್ನಾಟಕ ಜನತೆ ಹತ್ರ ಸರಿ ವಾಮನ ಅಂದರೆ ಏನು ಒಂದು ಭಿಕ್ಷೆ ಬೇಡಕ್ಕೆ ಬಂದಂಥ ಹುಡುಗ ಒಬ್ಬ ಬಲಿಚಕ್ರವರ್ತಿ ಹತ್ರ ಭಿಕ್ಷೆ ಬೇಡ್ತಾನೆ ಸೊ ಮೂರು ಹೆಜ್ಜೆ ಎಲ್ಲರೂ ಇಡ್ಕೋ ಅಂತ ಹೇಳ್ತಾನೆ ಇಲ್ಲಿ ಇಡ್ತಾನೆ ಕೊನೆಗೆ ಎಲ್ಲಿ ಹೆಜ್ಜೆ ಇಡಬೇಕು ಅಂತ ಬಟ್ ಈ ವಾಮನ ಬರೀ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲು ಕೇಳ್ತಾರದಷ್ಟೇ ಅದು ಕನ್ನಡ ಜೊತೆ ಕೊಡ್ತಾರೆ ಸೊ ಆ ಹೆಜ್ಜೆ ತುಂಬ ಒಳ್ಳೆಯ ದೊಡ್ಡ ಹೆಜ್ಜೆ ಆಗುತ್ತೆ ಅಂತ ಹೇಳ್ತಾರೆ ಸೊಮಾ ಸಿನಿಮಾ ಬಗ್ಗೆ ಸೊ ಈ ರೀಸೆಂಟಾಗಿ ರಾಯಲ್ ಸಿನಿಮಾ ನೋಡಿದ್ರಿ ಈಗ ಎರಡನೇ ತುಂಬ ಇವಾಗ ಬರ್ಬೋದು ಸರಿ ಇಲ್ಲ ಅದಕ್ಕೆ ಒಳ್ಳೆ ಡೈರೆಕ್ಟ್ ಬೇಕು ನಾನು ಇವತ್ತು ಹೇಳ್ತಾ ಇರೋದೇನಂದ್ರೆ ನಾನು ಮಾಡೋದಾಗ್ಲಿ ಇಲ್ಲ ಚಿಕ್ಕಣ ಮಾಡೋದಾಗಲಿ ಇಲ್ಲ ಧನ್ವೀರ್ ಮಾಡೋದಾಗಲಿ ಇಲ್ಲ ಅಂತಲ್ಲ ಸಿ ಒಂದೊಳ್ಳೆ ಕತೆ ಬರಬೇಕು ಸುಮ್ಮನೆ ಓ ಧನ್ವರ್ ನಂಗೆ ಗೊತ್ತು ಧನ್ವೀರ್ ಏನು ಮಾಡೋದು ನಾವು ಆ್ಯಕ್ಚುಲಿ ಒಂದು ಪದನೂ ಕೇಳಲ್ಲ ಕತೆ ಕೇಳಲ್ಲ ಧನ್ವೀರ್ ಮಾಡ್ತಾರೆ ಆ್ಯಕ್ಚುಲಿ ಏನು ನಮ್ಮ ಚಿಕ್ಕಣನೂ ಮಾಡ್ತಾರೆ ಆದರೆ ಅವರಿಬ್ಬರು ಆ್ಯಕ್ಚುಲಿ ನ್ಯಾಯ ಒದಗಿಸಂತ ಒಬ್ಬ ಡೈರೆಕ್ಟ್ ಆ ಥರ ಬಂದರೆ ಖಂಡಿತ ಮಾಡ್ತೀವಿ ಏನು ನಾವು ಮಾಡೋಲ್ಲ ಅಂತೇನು ಹೇಳ್ತಿರ ಸಿ ಅವತ್ತು ಹೇಳ್ತಾ ಇರೋದು ಇವತ್ತು ಹೇಳ್ತಾಯಿರೋದು ಅಂದೇ ನಾವು ಮಾಡೋದು ಕನ್ನಡ ಸಿನಿಮಾ ನಾವು ಆ್ಯಕ್ಚುಲಿ ಯಾವುದೇ ಬೇರೆ ಭಾಷೆ ಸಿನ್ಮಾ ಮಾಡ್ತಾರೆ ಇಲ್ಲ ನಾವೇನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಿಲ್ಲ ನಮ್ಮ ಕರ್ನಾಟಕದ ಜನತೆಗೆ ಇಲ್ಲಿರೋ ಥಿಯೇಟ್ರ್ಗಳಿಗೆ ಇಲ್ಲಿರೋ ಸಿನಿಮಾಗ್ ನಾವು ಮಾಡ್ತೀವಿ ಸಂ ಕಣ್ವೀರಲ್ಲಿ ನಿಮ್ಮ ಮೂವಿಯಲ್ಲಿ ತುಂಬ ಇಂಟ್ರೆಸ್ಟಿಂಗ್ ತುಂಬ ಡಿಫ್ರೆನ್ಸಸ್ ಏನು ಹೋಗ್ಕೆ ನೋಡಿ ಈ ಫಿಲಮ್ ನಿಂಗೆ ಮಾಡಬೇಕಾಯ್ತು ನಾನು ಕೂಡ ಅನ್ನೋದೇನಾದರೂ ಬಂದಿಗೆ ಈ ಫಿಲಮ್ ನೋಡೋದಿಲ್ಲ ಲವ್ ತುಂಬ ಚೆನ್ನಾಗಿ ಮಾಡಿದ್ರು ಆ್ಯಕ್ಚುಲಿ ಆ ಥರ ಲವ್ ನಾವು ಮಾಡಬೇಕು ಅಂತ ತುಂಬ ಇಷ್ಟಪಡ್ತೀವಿ ಬಟ್ ಯಾರು ಆ ಥರ ಲವ್ ಮಾಡೋಕ್ಕೆ ಕೊಡ್ತಾ ಇಲ್ಲ ನಮ್ಗೆ ಅಷ್ಟೇ ಸಾಂಗ್ ಬಗ್ಗೆ ಏನು ಹಿಂದೆ ನನಗೆ ಈ ಥರ ಸಾಂಗ್ ಕೊಟ್ಟಿಲ್ಲ ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ ಅಂತ ಅಲ್ಲಲ್ಲ ಅಂದರೆ ಮುದು ರಾಕ್ಷಸ್ ತುಂಬ ಚೆನ್ನಾಗಿದೆ ನಾವು ಯಾರು ಯೋಚನೆ ಮಾಡಿದ್ರೆ ನಿಮ್ಮ ಮದುವೆ ಆಗಿದೆ ಸರ್ ಆಗಿದೆ ಯಾವ ಥರ ಹೇಳಿದ್ರ ನಿಮ್ಮ ಹೆಂಗ್ಸಿಗೆ ಆ್ಯಕ್ಚುಲಿ ಮುದು ರಾಕ್ಷಸ್ ಅಂತ ಅಷ್ಟೇ ಅಲ್ವಾ ಸಿ ಹಂಗೇನೆ ಸಿ ಮುದು ರಾಕ್ಷಸ್ ಹೇಳಿದ್ರೆ ಅವ್ರಿಗೊಂದು ಖುಷಿ ಆಗುತ್ತೆ ಅಂತ ಚೆನ್ನಾಗಿದೆ ಅಷ್ಟೇ ಸರಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಯು ಸರ್